ಯೇಸುವಿನ ಮುದ್ದು ಮಕ್ಕಳೇ, ಯೇಸುವಿನೊಂದಿಗೆ ಒಂದು ನಿಮಿಷವನ್ನು ಕಳೆಯಲು ನೀವೆಲ್ಲರನ್ನು ಸ್ವಾಗತಿಸುತ್ತಿದ್ದೇನೆ. ದೇವರು ತನ್ನ ಸೇವೆಗೆ ಅನೇಕರನ್ನು ತಮ್ಮ ಹೆಸರನ್ನು ಹಿಡಿದು ಕರೆಯುತ್ತಾರೆ ಮತ್ತು ನೇಮಿಸುತ್ತಾರೆ. ಬೈಬಲ್ನಲ್ಲಿ ಹನ್ನಳ ಮಗನಾದ ಸಮುವೇಲನನ್ನು ದೇವರು ಸಮುವೇಲನೇ ಸಮುವೇಲನೇ ಎಂದು ನಾಲ್ಕು ಬಾರಿ ಕರೆದಾಗ ಅವನು ಇಗೋ ಇದ್ದೇನೆ ನಿನ್ನ ದಾಸನು ಎಂದು ಹೇಳಿದಾಗ ಅವನನ್ನು ಇಸ್ರಾಯೇಲ್ಯರ ಪ್ರವಾದಿಯನ್ನಾಗಿ ನೇಮಿಸುತ್ತಾರೆ. ಇದೇ ರೀತಿಯಲ್ಲಿ ದೇವರು ಹೆಸರನ್ನು ಹೇಳಿ ಕರೆದ ಒಬ್ಬ ಭಕ್ತನ ವಿಷಯವನ್ನು ನಿಮ್ಮೆಲ್ಲರಿಗೂ ಹೇಳಲು ಇಷ್ಟಪಡುತ್ತೇನೆ. ಪಂಜಾಬಿನ ಭಕ್ತ ಸಿಂಗ್ ಎಂಬಾತನು ಇಂಜಿನಿಯರಿಂಗ್ ಪದವಿಯನ್ನು ಪಡೆದುಕೊಳ್ಳುವುದಕ್ಕೆ ಇಂಗ್ಲೆಂಡ್ ದೇಶಕ್ಕೆ ಹೋಗಿದ್ದನು. ಅವನು ಸಿಖ್ ಧರ್ಮದವನಾಗಿದ್ದರಿಂದ ಅವನಿಗೆ ಕ್ರೈಸ್ತರನ್ನು ಕಂಡರೆ ಆಗುತ್ತಿರಲಿಲ್ಲ. ಆದರೆ ಡಿಸೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಅವರು ತಮ್ಮ ಕೋಣೆಯಲ್ಲಿರುವಾಗ ಯೇಸು ಸ್ವಾಮಿಯವರು ಭಕ್ತ ಸಿಂಗ್ ಭಕ್ತ ಸಿಂಗ್ ಎಂದು ಅವರ ಹೆಸರನ್ನು ಹೇಳಿ ಕರೆದು ಅವರನ್ನು ತಮ್ಮ ಸೇವೆಗೆ ಆಯ್ಕೆ ಮಾಡಿಕೊಂಡರು. ಆಗ ಭಕ್ತ ಸಿಂಗ್ ಅವರು ಯೇಸು ಸ್ವಾಮಿಯವರನ್ನು ತಮ್ಮ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿ ಭಾರತಕ್ಕೆ ಹಿಂತಿರುಗಿದಾಗ ಅವನ ತಂದೆ ತಾಯಿಗಳು ಅವರನ್ನು ವಿರೋಧಿಸಿದರು. ಆದರೆ ಭಕ್ತ ಸಿಂಗ್ ಅವರು ಹೇಳಿದ್ದು, ಉಸಿರು ತೆಗೆದುಕೊಳ್ಳದೆ ಜೀವಿಸುವುದು ಸಾಧ್ಯವೇ? ಕ್ರಿಸ್ತನೇ ನನ್ನ ಜೀವ, ಆತನಿಲ್ಲದೆ ನಾನು ಬದುಕಿರುವುದು ಹೇಗೆ ಎಂದು ಉತ್ತರ ಕೊಟ್ಟರು. ಈ ಎಲ್ಲ ಕಾರಣಗಳಿಂದ ಅವರು ಬಹಳ ಶ್ರಮೆಯನ್ನು ಅನುಭವಿಸಬೇಕಾಯಿತು. ಆದರೂ ಅವರು ದೇವರ ಸೇವೆಯನ್ನು ಮಾಡಿದರು. ನನಗಂತೂ ಬದುಕುವುದೆಂದರೆ ಕ್ರಿಸ್ತನೇ, ಸಾಯುವುದು ಲಾಭವೇ ಎಂದು ಫಿಲಿಪ್ಪಿ ಒಂದು ಇಪ್ಪತ್ತೊಂಬತ್ತು ತಿಳಿಸುತ್ತದೆ. ಕರ್ತನ ಕೃಪೆ ನಿಮ್ಮೊಂದಿಗಿರಲಿ. ಆಮೇನ್.